Hello friends, welcome back to my YouTube channel. ಎಲ್ಲರಿಗೂ ಬೆಳಗಿನ ಶುಭೋದಯ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ ಫ್ರೆಂಡ್ಸ್. ಇವತ್ತು ಸಿಂಪಲಾಗಿ ಲಾಗ್ ಮಾಡ್ತಿದ್ದೇನೆ. ಇನ್ನೇನು ಮಕ್ಕಳಿಗೆ ಶಾಲೆ ಸ್ಟಾರ್ಟ್ ಆಗ್ತದಲ್ಲ, ಆ ಅಷ್ಟೇ, ಮತ್ತೇನಿಲ್ಲ. ನಮ್ಮ ಗದ್ದೆಯಲ್ಲಿ ಒಂದು ನವಿಲು ಮರದ ಮೇಲೆ ಹೋಗ್ತದೊಮ್ಮೆ, ಕೆಳಗೆ ಹೋಗ್ತದೆ, ಒಂದು ತಿರುಗುತ್ತಾ ಉಂಟು. ಅದು ಗರಿ ಬಿಚ್ಚುತ್ತದೆ ಅಂತ ನೋಡೋದು ನಾನು, ಬಟ್ ಗರಿ ಬಿಚ್ಚುತ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿ. ಸೋಮವಾರ ಇದ್ದು ದೇವಸ್ಥಾನಕ್ಕೆ ಹೋಗಿದ್ದೆ. ನಮ್ಮ ಮನೆ ಹತ್ರನೇ ಒಂದು ದೇವಸ್ಥಾನ ಇತ್ತು, ಹಾಗೆ ದೇವಸ್ಥಾನಕ್ಕೆ ಹೋಗಿದ್ವಿ, ಈಶ್ವರ ದೇವಸ್ಥಾನ. ನೆಕ್ಸ್ಟ್ ಶಾಲೆ ಶುರುವಾಗ್ತದೆ ಮಕ್ಕಳಿಗೆ.
ನೆಕ್ಸ್ಟ್ ಡೇ ಗುರುವಾರ ಪೇರೆಂಟ್ಸ್ ಮೀಟಿಂಗ್ ಹೋಗ್ಲಿಕ್ಕಿತ್ತು. ನನ್ನ ಮಗನಿಗೆ ಶಾಲೆ ಸ್ಟಾರ್ಟ್ ಆಗ್ತದೆ, ಹಾಗೆ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇತ್ತು. ಹಾಗೆ ನಾವು ಹೊರಟಿದ್ದೇವೆ. ಆಟೋ ಬರಬೇಕು, ಆಟೋದಲ್ಲಿ ಹೋಗ್ತಾ ಇದ್ದೇವೆ. ಆಟೋದಲ್ಲಿ ಕೂತ ಕೂಡಲೇ ನನ್ನ ಮಗಳಿಗೆ ನಿದ್ರೆ ಬರ್ತದೆ ಕಾರಲ್ಲಿ, ಆಟೋದಲ್ಲಿ. ಹಾಗೆ ಹೋಗಿದ್ದೆ. ಅಲ್ಲಿ ಪುಸ್ತಕ, ಬ್ಯಾಗ್ ತಗೊಂಡು ಬರಲಿಕ್ಕಿತ್ತು. ಮತ್ತು ಸ್ವಲ್ಪ ಮಕ್ಕಳೆಲ್ಲ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದರು.
ಹೋಗುವ.
ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗ್ಬೋದು. ಸಿಂಪಲ್.
ಬೇಗ ಬೇಗ.
ತುಂಬ ಚೆಂದ ಮಾಡಿ ಮಕ್ಕಳೆಲ್ಲ ಟೈಮ್ ಸ್ಪೆಂಡ್ ಮಾಡಿದರು, ಒಳ್ಳೆ ಮಾಡಿ ಆಟ ಆಡ್ತಿದ್ರು. ತುಂಬ ಮಕ್ಕಳೆಲ್ಲ ಸಿಕ್ಕಿದ್ರೆಲ್ಲ, ಬರಲಿಕ್ಕೆ ಕೇಳ್ತಾ ಇರಲಿಲ್ಲ.
ಓ.
ಅಲ್ಲಿ ಆಟೋ ಬಂದು ವೆಯ್ಟ್ ಮಾಡ್ತಾ ಇದ್ದರು.
ಸಾಕು ತಾನು, ಹೋಗು. ಆಟೋದವ್ರು ಫೋನ್ ಮಾಡ್ತಿದ್ದಾರೆ, ಆಟೋದವ್ರು ಫೋನ್ ಮಾಡ್ತಿದ್ದಾರೆ. ಹಾಂ, ಬಾರ.
ಇಂತೂ ಮಕ್ಕಳು ಬಂದರು ಹೋಗುವ ಅಂತೇಳಿ ಎಲ್ಲ ಖಾಲಿ ಆದರು. ಇನ್ನು ಹೊರಡಿದ್ದೇವೆ, ಹೊರಡ್ತಾ ಇದ್ದೇವೆ ಮನೆಗೆ. ಆಟೋದಿಂದ same back to home. Next day ಮಕ್ಕಳೆಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಿದ್ರು.
ತಪಸ್ಯ, ತಪಸ್ಯ,
ಅದು ನನ್ನ ಭಾವನ ಮಗಳು,
ಉಣು.
ಅವ್ರ ಮನೆಗೆ ಹೋಗಿದ್ವಿ ನಾವು, ಹಾಗೆ ಊಟ ಮಾಡ್ತಿದ್ರು.
ತಪಸ್ಯ, ಉಣು ಬೇಗ ಬೇಗ. ತಪಸ್ಯ, ಉಣು.
ನೆಕ್ಸ್ಟ್ ನಮ್ಮ ಮನೆಯಲ್ಲಿ ಒಂದು ಸಣ್ಣ.
ಪೊಯ್ ಟಾಟ ಪೊಯ್. ಇಪ್ಪಡು ಉಣು. ಅಮ್. ಹಾಂ, ಉಣು. ಹಾಂ, ಸ್ವಾಮಿ ಅಕ್ಕ ಉಣ್ಪು ಉಣು. ಹಾಂ, ಅಮ್. ಆ ಕೈಯಲ್ಲಲ್ಲ, ಪೊಳ್ಳು ಕೈಯಲ್ಲಿ. ಹಾಂ ಹಾಂ ಹಾಂ, ಉಣು. ಹಾಂ, ಉಣು. ಹಾಂ.
ಹಲೋ, ಕೊಡು ಅಕ್ಕಗೆ. ಹಲಸಿನ ಹಣ್ಣು ಸೀಸನಲ್ಲ, ನಮ್ಮ ಮರದಲ್ಲಿ ಒಂದು ಹಲಸಿನ ಹಣ್ಣಾಗಿತ್ತು. ಒಂದಲ್ಲ, ಸುಮಾರಾಗಿದೆ. ಮಂಗಗಳು ಒಂದು ಇಡೋಕ್ಕೆ ಬಿಡೋದಿಲ್ಲ, ಎಲ್ಲ ಬಿಚ್ಚಿ ಬಿಚ್ಚಿ ತಿಂತಾರೆ ತಿಂತವೆ. ನಮ್ಮ ಆಚೆ ಮಂಗಗಳು ಸ್ವಲ್ಪ ಜಾಸ್ತಿ ಉಂಟು. ಹಾಗೆ ಒಂದಿತ್ತು. ನಮ್ಮ ಎರಡು ಮಕ್ಕಳು ಅಪ್ಪ ಯಾವಾಗ ಕೊಡ್ತಾರೆ ಅಂತೇಳಿ ಇದು ಮಾಡ್ತಿದ್ದಾರೆ. ತುಂಬ ಸ್ವೀಟಾಗಿತ್ತು. ದೋಸೆ, ಗಟ್ಟಿ ಯಾವ ಸಹ ಮಾಡ್ಬೋದು. ಗುಜ್ಜಕ್ಕೆ ಸುಣೆ ಜಾಸ್ತಿ ಇರ್ತದೆ. ಸ್ವಲ್ಪ ತೆಂಗಿನಕಾಯಿ ತೆಂಗಿನೆಣ್ಣೆ ಕೈಗೆಲ್ಲ ಹಾಕ್ಕೊಳ್ಬೇಕು. ಮತ್ತು ಕತ್ತಿಗೆ ಸಹ ಸೊಣೆ ತಾಗಿದರೆ ಗ್ಯಾಸಿಗೆ ಹಿಡಿಬೇಕು, ಆಗೆಲ್ಲ ಬಿಟ್ಕೊಳ್ತದೆ. ತುಂಬ ಸುಣೆ.
ಕೆಲವು ತಂಬಿಲೋಗು ಗಟ್ಟಿ
ಹೌದು, ನಮ್ಮ ಮನೇಲಿ
ಮುರಾಂಜಿ ಪಡಿತಿ ಅದನ್ನು ಗಟ್ಟಿ ಮಾಡ್ತದೆ. ಎಣ್ಣೆ ಮಸಾಲೆ ತಂಚ ತಿಕ್ಕಲ.
ಒಂದು ಸಣ್ಣ ಗುಜ್ಜೆ ಇತ್ತು ಹಲಸಿನ ಹಣ್ಣು, ಅರ್ಧ ಹಾಳಾಗಿತ್ತು. ಈಗ ಹಲಸಿನ ಹಣ್ಣು ಸೀಸನಲ್ಲ, ನಮ್ಮ ಮರದಲ್ಲಿ ಮಂಗಗಳ ಇದು ಕಾಟ ಸ್ವಲ್ಪ ಜಾಸ್ತಿ ಉಂಟು. ಒಂದು ಹಲಸಿನ ಹಣ್ಣು ಇಡೋಕ್ಕೆ ಬಿಡಲ್ಲ, ಹಾಗೆ ಒಂದು ಅರ್ಧ ಇತ್ತು. ಅದನ್ನು ತಿಂದ್ವಿ, ದೋಸೆ ಮಾಡಿದ್ವಿ, ಗಟ್ಟಿ ಮಾಡಿದ್ವಿ. ಸ್ವಲ್ಪ ಸ್ವಲ್ಪ ಬೆಲ್ಲ ಕಾಯೆಲ್ಲ ಹಾಕಿ ತುಂಬ ಟೇಸ್ಟ್ ಆಗಿರ್ತದೆ. ನಿಮಗೆ ಸಹ ಹಲಸಿನ ಹಣ್ಣು ಸಿಕ್ಕಿದರೆ ಟ್ರೈ ಮಾಡಿ, ತುಂಬ ಟೇಸ್ಟ್ ಆಗಿರ್ತದೆ. ಇದೇ ಇದೇ ಆಗಿತ್ತು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಮತ್ತು ಶಾಲೆಯಿಂದ ಬಂದ ಮೇಲೆ ಸ್ವಲ್ಪ ಮಕ್ಕಳಿಗೆ ಬೈಂಡೆಲ್ಲ ಹಾಕಲಿಕ್ಕಿತ್ತು. ಬೈಂಡ್ ಹಾಕಿ ನಾನು ಸ್ವಲ್ಪ ಹಾಕಿದೆ, ಅವರು ಅವನಪ್ಪ ಸ್ವಲ್ಪ ಹಾಕಿದರು. ನೆಕ್ಸ್ಟ್ ಡೇ ಶಾಲೆ, ಅವನಕ್ಕಿಂತ ಜಾಸ್ತಿ ನನಗೆ ಬೇಜಾರಾಗಿತ್ತು. ಎರಡು ತಿಂಗಳು ನನ್ನೊಟ್ಟಿಗೆ ಮನೇಲಿದ್ದ. ಏನೋ ಇಡೀ ದಿನ ಟಿ ವಿ ನೋಡ್ತಾ ಇರೋದು. ಆದರೂ ಒಂದು ಮನೆಯಲ್ಲೇ ಇದ್ರಲ್ಲ ಮಕ್ಕಳು, ಈಗ ಶಾಲೆಗೆ ಹೋಗಬೇಕಾದ್ರೆ ತುಂಬ ಬೇಜಾರಾಯಿತು. ಅವನಿಗೆ ಸಹ ಬೇಜಾರಾಯಿತು. ಬಟ್ ಎಂತ ಮಾಡೋದು, ಶಾಲೆಗೆ ಹೋಗಲೇಬೇಕೇ ಅಲ್ವಾ? ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿ ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ video. Bye friends, take care.